ಗಾನಗಂಧರ್ವ ಎಸ್ ಪಿ ಬಿ ಅವ್ರನ್ನ ಕಳೆದುಕೊಂಡು ಈಗ ನಾಲ್ಕು ವರ್ಷಗಳಾಗಿವೆ. ಆದರೆ ಅವರ ಹುಟ್ಟುಹಬ್ಬದಂದು ಒಂದು ಸ್ಪೆಷಲ್ ಸಾಂಗ್ ರಿಲೀಸ್ ಮಾಡಲಾಗಿದೆ. ಅದುವೇ ಎಸ್ ಪಿ ಬಿ ಅಜರಾಮರ ಅಂತ. ಈ ಅದ್ಭುತ ಹಾಡಿಗೆ ಕಂಠ ಕೂಡ ಅಷ್ಟೇ ಮುಖ್ಯ. ಹೀಗಾಗಿ ಆ ಕಂಠ ನೀಡಿರೋದು ಯಾರಂತ ಹೇಳಿದ್ರೆ vyasaraj ಅವರು. ಸೊ ಸಾಕಷ್ಟು ಹಾಡುಗಳನ್ನ ನಾವು ಕೇಳಿದೀವಿ ಅವರ ಒಂದು ಕಂಠದಲ್ಲಿ, ಆದರೆ ಈ ಹಾಡು ಬೇರೆ ರೀತಿನೇ ಬಂದಿದೆ. ಸೊ ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ಸರ್, ಒಂದು ರೀತಿ ಲಕ್ ಅಂತ ಹೇಳ್ಬೋದು ಈ ರೀತಿ ಹಾಡುಗಳು ನಿಮ್ಮ ಬಳಿ ಬರುವಂಥದ್ದು. ಹೇಗೆ ಬಂತು ಇದು?
ಆ, ಮೊದಲನೇದಾಗಿ ಗಾನ ಗಂಧರ್ವ ಎಸ್ ಪಿ ಬಿ ಸರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರೆಲ್ಲೇ ಇದ್ದರೂ ಅವರ ಆಶೀರ್ವಾದ ಯಾವತ್ತಿಗೂ ಸ್ಪೆಷಲ್ಲಾಗಿ ಎಲ್ಲ ಸಿಂಗರ್ಸ್ ಮೇಲೆ ಇರುತ್ತೆ ಅಂತ ನಂಬಿದ್ದೀನಿ ನಾನು. ಆ್ಯಂಡ್ ಈ ಪರ್ಟಿಕ್ಯುಲರ್ ಸಾಂಗ್ಗೆ ದನಿಯಾಗಿರೋದು ಆ, ಒಂದು ರೀತಿಲಿ ಪುಣ್ಯನೇ ಸರಿ ಅಂತ ಹೇಳ್ತೀನಿ. ವೇಣು ಸರ್ ಅವ್ರು ಯಾವುದೇ ಪ್ರಾಜೆಕ್ಟಲ್ಲಿ ಅವರ ಶೋಸ್ ಇರ್ಬೋದು, ರೆಕಾರ್ಡಿಂಗ್ಸ್ ಇರ್ಬೋದು, always he makes it a point Vyas ಹಾಡಬೇಕು ಅಂತ. ಸೊ ಆ ಅಭಿಮಾನಕ್ಕೂ ನಾನು ಋಣಿಯಾಗಿದ್ದೀನಿ. ಆ್ಯಂಡ್ ಎಸ್ ಪಿ ಬಿ ಸರ್ಗೆ ಅವ್ರ ಬಗ್ಗೆ ಇರೋ ಲಿರಿಕ್ ಇರೋವಂಥ ಒಂದು ಹಾಡಂದರೆ ಯಾವುದೇ ಸಿಂಗರ್ಗಾದರೂ ತುಂಬ ವಿಶೇಷ ಅದು. ಆ್ಯಂಡ್ ಈ ಪರ್ಟಿಕ್ಯುಲರ್ ಹಾಡಲ್ಲಿ ಆ ಲಿರಿಕ್ಕು ತುಂಬ ಚೆನ್ನಾಗಿ ಬರೆದಿದ್ದಾರೆ ಮಂಜುನಾಥ್ ಅವರು. ಅವರ ಸ್ಟುಡಿಯೋಲಿ ಅವರು ಹೇಗೆ ಹಾಡಿ ಹಾಡ್ತಿದ್ರು, ಆಫ್ ಸ್ಟುಡಿಯೋ ಅವರು ಜೀವನದಲ್ಲಿ ಹೇಗಿರ್ತಾಯಿದ್ರು, ಒಡನಾಟ ಹೇಗಿರ್ತಾಯಿತ್ತು, ಅದೆಲ್ಲ ತುಂಬ ಸರಳ ಲಿರಿಕಲ್ಲಿ ಬರೆದು ಮನ ಮುಟ್ಟೋ ಹಂಗೆ ಮಾಡಿದ್ದಾರೆ. ಆ್ಯಂಡ್ ಮ್ಯೂಸಿಕ್ ಕೂಡ ವೇಣು ಸರ್ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಇದೊಂಥರ ದೇವ್ರ ನಾಮ ಥರ ಬಂದಿದೆ ಹಾಡು. ನಾವು ಅವ್ರನ್ನ ದೇವರು ದೇವರು ಅಂತ ಹೇಳ್ತಾನೆ ಇರ್ತೀವಿ. ಎಲ್ಲ ಸಿಂಗರ್ಸು ನೀವು ಹೇಳೋದಕ್ಕೆ ಕೇಳಿರ್ಬೋದು. ಯಾಕಂದರೆ ಒಬ್ಬ ಮನುಷ್ಯನಿಗೆ ಇಂಪಾಸಿಬಲ್ ಟಾಸ್ಕ್ಗಳನ್ನ ಎಸ್ ಪಿ ಬಿ ಸರ್ ಮಾಡಿರೋದು ಜಾಸ್ತಿ. ಒಂದೇ ದಿನದಲ್ಲಿ ಇಪ್ಪತ್ತು ಹಾಡು ಹಾಡೋದು, ಎಸ್ಪೆಷಲಿ ರೆಕಾರ್ಡಿಂಗ್ಗಳಲ್ಲಿ ಇಪ್ಪತ್ತು ಹಾಡು ಹಾಡೋದೆಲ್ಲ ಹ್ಯೂಮನ್ಲಿ ಇಂಪಾಸಿಬಲ್. ನಾವು ಇವತ್ತಿಗೆ ಪ್ಲೇಬ್ಯಾಕ್ ಸಿಂಗರ್ಸ್ ಆಗಿ ದಿನಕ್ಕೆ ಮೂರು ಹಾಡು ನಾಲ್ಕು ಹಾಡು ರೆಕಾರ್ಡ್ ಮಾಡೋಷ್ಟೊತ್ತಿಗೆ ವಾಯ್ಸ್ ಸ್ವಲ್ಪ ಸ್ಟ್ರೈನ್ ಆಗ್ಬಿಟ್ಟಿರುತ್ತೆ. ಅವ್ರು ಆಗಿನ ಕಾಲದಲ್ಲಿ ಟೆಕ್ನಾಲಜಿನೇ ಇಲ್ಲದೇ ಇರೋ ಸಮಯದಲ್ಲಿ ಎಷ್ಟು ಫಾಸ್ಟಾಗಿ ಹಾಡು ಕಲಿತು ದಿನಕ್ಕೆ ಹದಿನೆಂಟು ಹಾಡು ಇಪ್ಪತ್ತು ಹಾಡು ರೆಕಾರ್ಡ್ ಮಾಡಿದ್ದಾರೆ ಅಂದರೆ ಇಟ್ಸ್ ಅದಕ್ಕೆ it's humanly impossible. ಅದಕ್ಕೆ ಅವ್ರನ್ನ ದೇವರು ಅಂತ ಕರಿತೀವಿ ನಾವು. ಆ್ಯಂಡ್ ಈ ದೇವ್ರ ನಾಮ ಥರನೇ ಬಂದಿದೆ ಈ ಹಾಡು. ನೀವು ಹಾಡು ಕೇಳಿದ್ರೆ, ನಮ್ಮ ಎಲ್ಲ ವೀಕ್ಷಕರು ಕೇಳಿದ್ರೆ, ದೇವ್ರ ನಾಮದ ರೀತಿಯಲ್ಲಿ ಈ ಹಾಡನ್ನ ಮಾಡಿ ಲಿರಿಕ್ ಕೂಡ ಒಂದು ದೇವರಿಗೆ ಸಮರ್ಪಿಸೋ ಒಂದು ರೀತಿಯಲ್ಲಿ ಮಾಡಿ ಮಾಡಿರೋದು ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. I am sure ಈ ಹಾಡನ್ನ ಕೇಳಿದಾಗ ಎಲ್ಲರೂ ದಿನ ಬೆಳಗ್ಗೆ ಒಂದ್ಸಲಿ ಕೇಳೋ ಥರ ಒಂದು ಫೀಲ್ ಇದೆ ಹಾಡಲ್ಲಿ. ಸೊ ಅದಾಗುತ್ತೆ ಅಂತ ಅನ್ಕೋತೀನಿ ನಾನು.
ಗಾಯಕರಾಗಿ ನೀವು ಲಕ್ಕಿ ಅಂತ ಎಷ್ಟೋ ಜನ ಭಾವಿಸ್ತಾರೆ. ಯಾಕಂತ ಹೇಳಿದ್ರೆ ಎಲ್ರಿಗೂ ಅಂತ ಅದ್ಭುತ ಧ್ವನಿ ಸಿಗೋದಿಲ್ಲ. ಸೊ ಹಾಗಾಗಿ ನಿಮ್ಮನ್ನ ದೇವ್ರ ರೀತಿ ಆರಾಧಿಸುವಂತಹ ಜನರು ನಿಮಗೆ ಈಗ ಎಸ್ ಪಿ ಬಿ ಸರ್ ಅವರ ಒಂದು ಹುಟ್ಟುಹಬ್ಬಕ್ಕೆ ಒಂದು ಕೊಡುಗೆ ಕೊಟ್ಟಿರುವಂತಹ ಸಾಂಗ್ ಇರಬಹುದು, ಜೊತೆಗೆ ಅವ್ರ ಜೊತೆ ಏನಾದರೂ ಒಡನಾಟ ಏನಾದರೂ ಇದೆಯಾ, ಹಂಚ್ಕೊಳ್ಬಹುದಾ?
ಹಾಂ, ಅವರ ಕಾನ್ಸರ್ಟ್ಸಲ್ಲಿ ಹಾಡಿದ್ದೆ ನಾನು ತುಂಬ. ಆ್ಯಂಡ್ ನಾವು ಹಾಡೋ ಕಾನ್ಸರ್ಟ್ಗೆ ಚೀಫ್ ಗೆಸ್ಟಾಗಿ ಬಂದಿದ್ದು, ಆ ಥರ ನಮ್ಮ ಹಾಡುಗಳನ್ನ ಕೇಳಿ ಆಶೀರ್ವಾದ ಮಾಡಿರೋದು ಭಾಳ ಇದೆ. ಆ್ಯಂಡ್ ಇವತ್ತಿಗೂ ನನ್ನ ಹತ್ರ ಒಂದು video that I cherish for my life. ಅವರ ಕಾನ್ಸರ್ಟಲ್ಲಿ ಹಾಡಿದ್ದೆ ನಾನು. ನನ್ನ ಹಾಡನ್ನ ಕೇಳಿ ಅವರು ಇಮಿಡಿಯೇಟ್ ಸ್ಟೇಜಿಗೆ ಬಂದು what a talent, ನಾನು ಈ ಹುಡುಗನ ಹಾಡು ಕೇಳಿರಲಿಲ್ಲ, ಬಾ ತುಂಬ ಹೆಸರುಗಳು ಕೇಳಿದ್ದೆ, ಬಟ್ ಎದುರುಗಡೆ ಕೇಳಿರಲಿಲ್ಲ. ಭಾಳ ಚೆನ್ನಾಗಿ ಹಾಡ್ತಾ ಇದ್ದಾನೆ ಹುಡುಗ. ಆ್ಯಂಡ್ ಇವನ ಇದು ಫ್ಯೂಚರ್ ಸಿಕ್ಕಾಪಟ್ಟೆ ಬ್ರೈಟ್ ಇದೆ ಪ್ಲೇಬ್ಯಾಕ್ ಸಿಂಗಿಂಗಲ್ಲಿ ಅಂತ ಮನಪೂರ್ವಕವಾಗಿ ಹಾರೈಸಿದರು S P B sir. And ಅದರದ್ದು ವೀಡಿಯೋ ಸಿಕ್ಕಿರೋದು ನನಗೆ ಲೈಫ್ ಟೈಮ್ ಮೆಮೊರಿ. ಆ್ಯಂಡ್ ಇನ್ನೊಂದು ಸಾರ್ಥಕತೆ ಏನು ಅಂದರೆ, ನಾವು ಚಿಕ್ಕ ವಯಸ್ಸಿಂದ S P B sir S Janaki ಹಾಡಿರೋ ಹಾಡು ಅಂತ ರೇಡಿಯೋದಲ್ಲಿ ಟಿ ವಿಯಲ್ಲಿ ಕೇಳಿ ಬೆಳೆದಿದ್ದು. ಆ್ಯಂಡ್ ಸಿನಿಮಾಗೆ ಹೋದ್ರೂ ಹಿನ್ನೆಲೆ ಗಾಯಕರು ಅಂತ ಲಿಸ್ಟ್ ಬಂದರೆ S P B S Janaki ಅಂತ ಎಲ್ಲ ಬರ್ತಿತ್ತು. ನನ್ನ ಜೀವನದ ಸಾರ್ಥಕತೆ ಕವಚ ಅನ್ನೋ ಒಂದು ಸಿನಿಮಾಗೆ, ಶಿವಣ್ಣ ಅವ್ರ ಸಿನಿಮಾ ಕವಚಾಗಿ ಹಾಡಿದೆ ನಾನು. ಅದರಲ್ಲಿ ಎರಡು ಹಾಡು ಹಾಡಿದ್ದೀನಿ, ಅರ್ಜುನ್ ಜನ್ಯ ಅವ್ರ ಮ್ಯೂಸಿಕ್ಕು ಆ್ಯಂಡ್ ಕೆ ಕಲ್ಯಾಣ್ ಅವರ ಸಾಹಿತ್ಯ. ಆ ಸಿನಿಮಾದಲ್ಲಿ ಅದು ಮಲಯಾಳಂ ರೀಮೇಕ್ ಸಿನಿಮಾ. ಮಲಯಾಳಮಲ್ಲಿ ಎಸ್ ಪಿ ಬಿ ಸರ್ ಹಾಡಿರೋ ಒಂದು ಹಾಡು ಸಿಕ್ಕಾಪಟ್ಟೆ ಹಿಟ್ಟಾಗಿರುತ್ತೆ. ಈ ಕನ್ನಡ ಸಿನಿಮಾಗೆ ಅದೇ ಹಾಡನ್ನ ಟ್ಯೂನ್ನ ರಿಟೈನ್ ಮಾಡಿ ಎಸ್ ಪಿ ಬಿ ಸರ್ ಮತ್ತೆ ರೆಕಾರ್ಡ್ ಮಾಡ್ತಾರೆ. ಸೊ ಆ ಸಿನಿಮಾದಲ್ಲಿ ಹಿನ್ನೆಲೆ ಗಾಯಕರ ಲಿಸ್ಟಲ್ಲಿ ಎಸ್ ಪಿ ಬಿ ಸರ್ ಹೆಸರು ಜೊತೆಗೆ ನನ್ನ ಹೆಸರು ಬಂತು. ಥಿಯೇಟ್ರಲ್ಲಿ ನೋಡೋಕ್ಕೆ ಭಾಳ ಖುಷಿ ಆಯ್ತು ನನಗೆ. ಒಂಥರ ಕನ್ಸ ನನ್ಸ ಅನ್ನೋ ಥರ ಆಗ್ಬಿಟ್ಟಿತ್ತು ಒಂದಿನ. ಥಿಯೇಟ್ರಲ್ಲಿ ನೋಡಿದ್ದು ನಮ್ಮ ತಂದೆ ತಾಯಿ ಕೂಡ ಭಾಳ ಖುಷಿಪಟ್ಟರು. ಅದೊಂದು memory S P B sir ಜೊತೆ. ಆ್ಯಂಡ್ ಎದುರುಗಡೆ ಸಿಕ್ಕಿದಾಗೆಲ್ಲ ಅಷ್ಟು ಹಂಬಲಾಗಿ ಚಿಕ್ಕ ಹುಡುಗರು ಈಗ ಸ್ಟಾರ್ಟ್ ಮಾಡಿರೋದು ಕೆರಿಯರು, ಚಿಕ್ಕ ಪ್ಲೇಬ್ಯಾಕ್ ಸಿಂಗರು, ದೊಡ್ಡ ಪ್ಲೇಬ್ಯಾಕ್ ಸಿಂಗರು, ಅದು ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರನ್ನೂ ಪ್ರೀತಿನ ಮಾತಾಡ್ಸೋರು. ಅದನ್ನು ನಾವು ಇವತ್ತಿಗೂ ಮಿಸ್ ಮಾಡ್ಕೋತೀವಿ. ಅವರ ಅವ್ರು ನಾವು ಕಳ್ಕೊಂಡಿದ್ದ ದಿನವೂ ವಾಯ್ಸ್ ಅಷ್ಟೇ ಪವರ್ಫುಲ್ಲಾಗಿತ್ತು ಇನ್ನೂ ಅವ್ರದ್ದು. ಮೇ ಬಿ ಅವರು ಆ ಕರೋನಾ ಬರದೆ ಅವ್ರು ಇದ್ದಿದ್ರೆ ಇನ್ನೂ ಅಷ್ಟೇ ಪವರ್ಫುಲ್ ಆಗಿರೋ ವಾಯ್ಸು, ಅದನ್ನು ನಾವು ಡೆಫಿನೆಟ್ಲಿ ಮಿಸ್ ಮಾಡ್ಕೋತೀವಿ. ಇವತ್ತು ಯಾವುದೇ ಹಾಡು ಕೇಳಿದ್ರು ಕಣ್ಣಲ್ಲಿ ನೀರು ಬರುತ್ತೆ. ನ ಭೂತೋ ನ ಭವಿಷ್ಯತಿ, one and only S P B.
ಯಾವತ್ತಾದ್ರೂ ಅವ್ರ ಜೊತೆ ಮಾತನಾಡೋ ಸಂದರ್ಭದಲ್ಲಿ ಕೇಳಿದ್ರ ಏನ್ ಸೀಕ್ರೆಟ್ ನಿಮ್ಮ ಎನರ್ಜಿ ಇದಿರಬಹುದು, ಏನಾದ್ರು ಟಿಪ್ಸ್ ತರ ತಗೊಂಡಿದ್ರ ಅಂತ?
ಅಂದರೆ ನಾವು ಕಾನ್ಸರ್ಟ್ಗೆ ಹೋದಾಗ ಅವರು ಫುಲ್ ಕಾನ್ಸರ್ಟ್ ಝೋನಲ್ಲಿ ಇರೋರು, ತುಂಬ ಜನ ಇರೋರು ಸುತ್ತಮುತ್ತ. ಆ ಥರ ಪರ್ಸ್ನಲ್ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ. ಬಟ್ ಸ್ಟಿಲ್ ಬೇರೆ ಬೇರೆ ಇಂಟರ್ವ್ಯೂಸಲ್ಲಿ ನೋಡಿರೋದು ನಾನು, ನಾವು ವಾಯ್ಸ್ನ ಹೆಂಗೆ ಟ್ರೀಟ್ ಮಾಡ್ತೀವಿ ಆ ಥರ ಆಗುತ್ತೆ ಅಂತ. ಅವ್ರು ಅದನ್ನ ಸೂಕ್ಷ್ಮವಾಗಿ ನೋಡ್ಕೊತಾನೆ ಇರಲಿಲ್ವಂತೆ. ಎಷ್ಟೋ ಸಲ ಹಾಡಿಗೆ ಮುಂಚೆ ಐಸ್ ಕ್ರೀಮ್ ತಿಂದು ಹೋಗಿ ಹಾಡಿರೋದು ಉಂಟಂತೆ. ಆ ಥರ ಪಥ್ಯ ಎಲ್ಲ ಮಾಡ್ತಿರ್ಲಿಲ್ಲ ಎಸ್ ಪಿ ಬಿ ಸರ್ ಅಂತ. ಈಗ ತುಂಬ ಜನ ಸಿಂಗರ್ಸ್ ಅವ್ರದ್ದೇ ಫ್ಲಾಸ್ಕಲ್ಲಿ ಬಿಸಿನೀರು, ಹಾಲು ಎಲ್ಲ ತೊಗೊಂಡೋಗ್ತಾರೆ. ಆ ಥರ ಯಾವುದೇ ಇದು ಎಸ್ ಪಿ ಬಿ ಸರ್ ಮಾಡಿರ್ಲಿಲ್ವಂತೆ. ತುಂಬ ರಗಡ್ಡಾಗಿತ್ತಂತೆ ವಾಯ್ಸು. ಅದನ್ನೇ ನಾನು ಫಾಲೋ ಮಾಡ್ತೀನಿ. ನಾನು I don't keep my voice sensitive. ನಾನು ರೆಕಾರ್ಡಿಂಗ್ ಮುಂಚೆ ಐಸ್ ಕ್ರೀಮ್ ಎಲ್ಲ ತಿಂದ್ಬಿಡ್ತೀನಿ. ಹಾಗೆ ಅಭ್ಯಾಸ ಮಾಡಿಸಿದ್ದೀನಿ, ಏನು ಎಫೆಕ್ಟ್ ಆಗಲ್ಲ.
ಏನು ಎಫೆಕ್ಟ್ ಆಗಿಲ್ಲ.
ಬಿಸಿನೀರು ಯಾವಾಗಲಾದ್ರು ಮನೇಲಿದ್ದಾಗ ಬಿಸಿನೀರಲ್ಲಿ ಕುಡಿದು ಸ್ವಲ್ಪ ವಾಯ್ಸ್ ಮೇಂಟೆನೆನ್ಸ್ಗೆ ಮಾಡ್ಕೋತೀವಿ. ಬಟ್ ರೆಕಾರ್ಡಿಂಗ್ ಮುಂಚೆ ತೀರಾ ಎಲ್ಲ ಮಾಡೋದು ಸೆನ್ಸಿಟಿವ್ ಆಗಿ ನೋಡ್ಕೊಂಡಿಲ್ಲ, ಅದು ಅವರೇ ಇನ್ಸ್ಪಿರೇಷನ್.
ಸೊ ಈಗ ಇಂಪಾರ್ಟೆಂಟ್ ಕಾನ್ಸರ್ಟ್ಸ್ ಇರುತ್ತೆ, ಆ, ಹಾಗಾಗಿ ಅಂಥ ಸಂದರ್ಭದಲ್ಲಿ ಆರೋಗ್ಯ ಕೈ ಕೊಟ್ಟಾಗಿರ್ಬೋದು ಅಥವಾ ನಿಮ್ಮ ಧ್ವನಿ ಆ ಸಂದರ್ಭದಲ್ಲಿ ಏನೋ ಒಂದು ಸಮ್ ನಿಮಗೆ ಪರ್ಸ್ನಲಾಗಿ ಒಂದು ಫಿಸಿಕಲ್ ಆಗಿ ನೀವು ಅಲ್ಲಿ ಹೋಗೋಕ್ಕಾಗಲ್ಲ ಅಂತ ಹೇಳಿದಾಗ ಮಿಸ್ ಮಾಡ್ಕೊಂಡಿದ್ದೀರಾ ಆ ಥರ ಕ್ಷಣಗಳನ್ನು, ಅಥವಾ ಇಲ್ಲ ಏನಿದ್ರೂ ಪರವಾಗಿಲ್ಲ ನಾನು ಅಲ್ಲಿ ಅಟೆಂಡ್ ಆಗೇ ಆಗ್ತೀನಿ ಅನ್ನೋಂಥದ್ದು ಇದೆಯಾ?
ಇಲ್ಲ, ಅಟೆಂಡ್ ಆಗೇ ಆಗ್ತೀನಿ ಅಂತ ಅಂದ್ಕೊಂಡು ಹೋಗಿದ್ದೀನಿ. ತುಂಬ ಸಲ ವಾಯ್ಸ್ ಕೈ ಕೊಟ್ಟಿರುತ್ತೆ. ರೀಸೆಂಟಾಗೇ ನಾವು ಕೆನಡಾಲ್ಲಿ ಕಾನ್ಸರ್ಟ್ ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ಏನಾಗ್ಬಿಡುತ್ತೆ, ನಿದ್ದೆ ಕಮ್ಮಿ ಆಗ್ಬಿಡುತ್ತೆ ಈ ಜೆಟ್ಲಾಗ್ಗೆ. ಬಟ್ ಇಲ್ಲೊಂದು ಕಾರ್ಯಕ್ರಮ ಒಪ್ಕೊಂಬಿಟ್ಟಿದ್ದೆ, ಬಂದ ತಕ್ಷಣ ಕಾರ್ಯಕ್ರಮ ಇತ್ತು, ವಾಯ್ಸ್ ಸಪೋರ್ಟ್ ಮಾಡ್ತಿರ್ಲಿಲ್ಲ. ನಮ್ಮ ಗಾಯಕರಿಗೆ ಆರ್ಟಿಸ್ಟ್ಗಳಿಗೆ ಹೆಂಗೆ ಅಂದರೆ, ಈ ಕ್ಯಾಮ್ರಾ ಮುಂದೆ ಇಟ್ಟರೆ ಅಥವಾ ಕೈಗೆ ಮೈಕ್ ಕೊಟ್ಟರೆ ಅದೆಲ್ಲಿಂದನೋ ಬಂದ್ಬಿಡುತ್ತೆ ಎನರ್ಜಿ. ಅದು ಹೆಂಗೆ ಅಂತ ಇವತ್ತಿಗೂ ಗೊತ್ತಿಲ್ಲ, ನನಗೆ ಆಶ್ಚರ್ಯ. ಆ್ಯಂಡ್ ಅವತ್ತು ನಾನು ಆಫ್ ಸ್ಟೇಜ್ ಸ್ಟೇಜ್ಗೆ ಹೋಗೋ ತನಕ ನನ್ನ ವಾಯ್ಸ್ ಸಪೋರ್ಟ್ ಮಾಡುತ್ತಾ ಇಲ್ವಾ ಅಂತಿದ್ದೆ. ಒನ್ಸ್ ನಮ್ಮ ಹಿಂದೆ ಇರೋ ಸಂಗೀತಗಾರರು ಮ್ಯೂಸಿಕ್ ಸ್ಟಾರ್ಟ್ ಮಾಡಿದ ತಕ್ಷಣ, ಕೈಗೆ ಮೈಕ್ ಬಂದ ತಕ್ಷಣ ಅದು ಎನರ್ಜಿ ಬಂದ್ಬಿಡುತ್ತೆ. ಅದೆಲ್ಲ ಮೇ ಬಿ ಹಿರಿಯರ ಆಶೀರ್ವಾದ. ಎಸ್ ಪಿ ಬಿ ಸರು ತಿ ತುಂಬ ಆ ಥರ ಮಾಡಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಹುಷಾರಿಲ್ಲದಾಗಲೂ ಕಾರ್ಯಕ್ರಮಗಳು ಮಾಡಿದ್ದುಂಟು. ಆಮೇಲೆ ಅವರನ್ನು, ಆಮೇಲೆ ಎಸ್ ಜಾನಕಿ ಅಮ್ಮ ಎಲ್ಲರನ್ನೂ ನಾವು ತುಂಬ ಹತ್ತಿರದಿಂದ ನೋಡಿ ಒಡನಾಟ ಮಾಡಿರೋದ್ರಿಂದ ಸೀನಿಯರ್ಸ್ ಮಾಡಿಲ್ದಿರೋದೇನಿಲ್ಲ. ಆ ಕತೆಗಳೆಲ್ಲ ಕೇಳಿದಾಗ ಅದೇ ನಮ್ಗೆ ಇನ್ಸ್ಪಿರೇಷನ್ ಅನಿಸುತ್ತೆ. ಆ ಥರ ಎಲ್ಲ ಮಾಡಿದ್ದೀವಿ. ಕಾನ್ಸರ್ಟಿಗೆ ಮುಂಚೆ ಕೈ ಕೊಟ್ಟು ವಾಯ್ಸು ಅದನ್ನು ಹೆಂಗೋ ಪುಲ್ ಆಫ್ ಮಾಡಿ ಎವ್ರಿಥಿಂಗ್ ಹಸ್ ಹ್ಯಾಪನ್ಡ್. <laughs>
ಈಗ ಒಂದು ಸಿನಿಮಾದಲ್ಲಿ ಅಬ್ಬಬ್ಬ ಅಂದ್ರೆ ಒಂದು ಮೂರು ಜನ ನೋಡ್ಬೋದು ಸರ್ ಗಾಯಕರು ನಾವು, ಅಪ್ರಾಕ್ಸಿಮೇಟ್ಲಿ ಓಕೆ ಫೋರ್ ತಗೊಳೋಣ, ಬಟ್ ಈ ಹಾಡಿಗೆ ಎಂಟು ಜನ ಅನ್ಸುತ್ತೆ ಪ್ರಾಬಬ್ಲಿ. ನಾನು ಕೇಳಿದೆ, ವಿಜಯ್ ಪ್ರಕಾಶ್ ಸರ್ ಇರ್ಬೋದು, ಅರ್ಚನಾ ಉಡುಪ ಮ್ಯಾಮು, ಅನುರಾಧ ಭಟ್, ಸೊ ಎಲ್ಲರೂ ಸೇರಿ ಈ ಒಂದು ಹಾಡಿಗೋಸ್ಕರ ಡೆಡಿಕೇಶನ್ ಮಾಡಿರುವಂಥದ್ದು. ಅವರ ಧ್ವನಿ ಜೊತೆ ನಿಮ್ಮ ಧ್ವನಿ ಕೂಡ ಅಲ್ಲಿ ಬಂದಿರೋದು ಎಷ್ಟು ಖುಷಿ ಇದೆ?
ಅಂದರೆ ತುಂಬ ಸ್ಪೆಷಲ್ ಅಂದರೆ ಮಂಜುಳಾ ಮೇಡಮ್ ಈ ಹಾಡಿಗೆ ದನಿಯಾಗಿದ್ದಾರೆ. ಸೀನಿಯರ್ ಮೋಸ್ಟ್ ಸಿಂಗರ್ ಆಫ್ ನಮ್ಮ ಇಂಡಸ್ಟ್ರಿ. ಅವ್ರ ಹಾಡುಗಳನ್ನ ಕೇಳಿ ನಾವು ಬೆಳೆದಿರೋದು. ಅವರು ಹೇಳ್ತಾ ಇರ್ತಾರೆ, ಅವ್ರು ಎಸ್ ಪಿ ಬಿ ಸರ್ ಜೊತೆ ಸ್ಪೆಂಡ್ ಮಾಡಿದ ಟೈಮ್ದು ಮೆಮೊರೀಸು ಅವ್ರಿಗೂ ಎಸ್ ಪಿ ಬಿ ಸರ್ಗೂ ಚಾಲೆಂಜ್ ಆಗ್ಬಿಡೋದಂತೆ ಸ್ಟುಡಿಯೋದಲ್ಲಿ. ಅಂದರೆ ಅವಾಗ ಪರ್ಫೆಕ್ಟಾಗಿ ಹಾಡಬೇಕಿತ್ತಲ್ಲ, ಒಬ್ಬರು ತಪ್ಪು ಮಾಡಿದ್ರೆ ಮತ್ತೆ ಫಸ್ಟಿಂದ ಹಾಡಬೇಕಿತ್ತು. ಸೊ ಆ ಥರ ಇದ್ದ ಟೈಮಲ್ಲಿ ಎಸ್ ಪಿ ಬಿ ಸರ್ಗೂ ಮಂಜುಳಾ ಮೇಡಮ್ಗೂ ಚಾಲೆಂಜ್ ಆಗಿ, ನೀನು ನೀವು ನೀಟಾಗಿ ಹಾಡ್ತೀರಾ ಕರೆಕ್ಟಾಗಿ, ನಾನು ಕರೆಕ್ಟಾಗಿ ಹಾಡ್ತೀನ ನೋಡೋಣ ಅಂತ ಅದೆಲ್ಲ ಸ್ಟೋರೀಸ್ ಹೇಳ್ತಾ ಇರ್ತಾರೆ. ಆ್ಯಂಡ್ ಅವರು ಈ ಹಾಡು ಹಾಡಿರೋದು, ಅವ್ರ ಜೊತೆ ನಮ್ಮ ದನಿನೂ ಸೇರ್ಕೊಂಡಿರೋದು ಖುಷಿ ಇದೆ. ಆ್ಯಕ್ಚುಲಿ ಸ್ಪೀಕಿಂಗ್, ನಮ್ಮ ಇಡೀ ಕನ್ನಡ ಇಂಡಸ್ಟ್ರಿಲಿರೋ ಸಿಂಗರ್ಸ್ ಎಲ್ಲ ಸೇರಿ ಅವರಿಗೆ ಒಂದು ಹಾಡು ಡೆಡಿಕೇಟ್ ಮಾಡಬೇಕು. ಯಾಕಂದರೆ such a legendary personality S P B sir. ನಾವು ಎಂಟು ಜನ ಹಾಡಿರೋದು ಕಮ್ಮಿನೇ ಆ್ಯಕ್ಚುಲಿ, ಎಂಬತ್ತು ಜನ ಹಾಡಬೇಕು ಅಥವಾ ಎಂಟುನೂರು ಜನ ಹಾಡಬೇಕು, ಆ ಥರ ಒಂದು ಪರ್ಸ್ನಾಲಿಟಿ. ಆ್ಯಂಡ್ ಮೂರು ಚರಣ ಇದೆ, ಎಂಟು ಜನ ಹಾಡಿರೋದಕ್ಕೂ ಜಸ್ಟಿಫಿಕೇ ಜಸ್ಟಿಫಿಕೇಷನ್ ಇದೆ. ಎಲ್ಲರೂ ಎರಡೆರಡು ಲೈನ್ ಹಾಡಿದ್ದೀವಿ. ಸಾಹಿತ್ಯನೂ ಹಂಗೆ ಹಾಗೆ ಇದೆ. ಆ್ಯಂಡ್ ಯಾರ್ಯಾರು ಹಾಡಿದ್ದೀವಿ ಎಲ್ಲರೂ ಎಸ್ ಪಿ ಬಿ ಸರ್ ಜೊತೆ ಪರ್ಸ್ನಲಾಗಿ ಒಡನಾಟ ಇಟ್ಕೊಂಡಿರೋರೆ, ಅವ್ರ ಜೊತೆ ವರ್ಕ್ ಮಾಡಿ ಹಂಗಿರೋದ್ರಿಂದ. ಆ್ಯಂಡ್ ವೇಣು ಸರ್ ಮ್ಯೂಸಿಕ್ ಮಾಡಿ ಸಿಂಗರ್ಸ್ ಅಂತ ಚೂಸ್ ಮಾಡ್ಬೇಕಾದ್ರೆ ಆ ಟೈಮಲ್ಲಿ ನಮ್ಮ ಎಂಟು ಜನನ ಕನ್ಸಿಡರ್ ಮಾಡಿರೋದು ಒಂಥರ ಖುಷಿ ವಿಚಾರ. ನಾನು ಹೇಳೋದು ಇಂಡಸ್ಟ್ರಿಲಿ ಇರೋರೆಲ್ಲ ಸೇರಿ ಒಂದು ಹಾಡು ಮಾಡ್ಬೇಕು ಅವ್ರಿಗೆ. ಎಲ್ಲ ಸಿಂಗರ್ಸು, ಪ್ಲೇಬ್ಯಾಕ್ ಸಿಂಗರ್ಸ್ ಎಲ್ಲ ಸೇರಿ ಒಂದು dedication, maybe in near future will do it ಅಲ್ವಾ?
ಮಾಡ್ಬೋದು.
<laughs>
ಸೊ ಎಸ್ ಪಿ ಬಿ ಅವರ ಸಾಕಷ್ಟು ಹಾಡುಗಳಿವೆ, ಬಟ್ ನೀವು ತುಂಬಾ ಅದನ್ನು ಗುಣಗುವಂತಹದ್ದು ಯಾವ್ದಾದ್ರು ಹಾಡಿದೆಯಾ?
ನಾನು ನನ್ನ ರಿಯಾಲಿಟಿ ಶೋ ಡೇಸಲ್ಲಿ ಎಸ್ ಪಿ ಬಿ ಸರ್ದು ಭಾಳ ಹಾಡುಗಳನ್ನ, ಅಂದರೆ ಯಾವ ರಿಯಾಲಿಟಿ ಶೋನು ಎಸ್ ಪಿ ಬಿ ಸರ್ ಹಾಡಿಲ್ಲದೆ ಇಲ್ವೇ ಇಲ್ಲ ಇವತ್ತಿಗೆ. ಶ್ರೀ ಮಂಜುನಾಥ ಅದು ಆನಂದ ಪರಮಾನಂದ ನನಗೆ ಭಾಳ ಇಷ್ಟ, ಅದನ್ನು ಅವಾಗವಾಗ ಗುನುಗ್ತಾ ಇರ್ತೀನಿ. ಅದು ಬಿಟ್ಟರೆ ಬಿಡಿ ಸಾವಿರಾರು ಹಾಡುಗಳು, ತಮಿಳು, ತೆಲುಗು. ನಾವು ಯಾವುದೇ ಶೋಗೆ ಹೋದ್ರೂ ನಗುವ ನಯನ ಜೊತೆಯಲ್ಲಿ ಇಲ್ಲದೆ ಇರೋ ಶೋನೇ ಇಲ್ಲ. ಅದನ್ನು ಹಾಡಿದ್ರೆ ಜನ ಕೂಗೋ ರೀತಿಯೇ ಬೇರೆ, ಆ ಪ್ರೀತಿ. ಆಮೇಲೆ ಕೇಳದೆ ನಿಮಗೀಗ, ಆಮೇಲೆ ಇದ್ರದ್ದು ಪಲ್ಲವಿ ಅನುಪಲ್ಲವಿದು ಮತ್ತು ಓ ಪ್ರೇಮಿ, ಅದೆಲ್ಲ ಪರ್ಸ್ನಲ್ ಫೇವ್ರೇಟ್ಸು.
ಸೊ ಸದ್ಯಕ್ಕೆ ಯಾವ್ಯಾವ ಪ್ರಾಜೆಕ್ಟ್ಸಲ್ಲಿ ಬ್ಯುಸಿ ಆಗಿದ್ದೀರಾ? ಯಾವ ಸಿನಿಮಾ ಕೆಲಸ ಮಾಡ್ತಾ ಇದ್ದೀರಾ?
ರೀಸೆಂಟಾಗಿ ನಮ್ಮ ಯಶ್ ಅವ್ರ ತಾಯಿ ಪ್ರೊಡ್ಯೂಸ್ ಮಾಡ್ತಿರೋ ಸಿನಿಮಾ ಕೊತ್ತಲವಾಡಿ ಟೈಟಲ್ ಟ್ರ್ಯಾಕ್ ಹಾಡಿದ್ದೀನಿ. ಅದು ಬಿಟ್ಟು ನಮ್ಮ ಮಣಿಕಾಂತ್ ಕದ್ರಿ ಸರ್ ಮ್ಯೂಸಿಕಲ್ಲಿ ಕಂಬಳದ್ದೊಂದು ಸಿನಿಮಾ ಬರ್ತಾಯಿದೆ, ಅದು ತುಳು ಆ್ಯಂಡ್ ಕನ್ನಡ ಎರಡರಲ್ಲೂ ಬರ್ತಾಯಿದೆ. ಆಮೇಲೆ ನಮ್ಮ ಅನೂಪ್ ಸೀಲಿನ್ ಸರ್ಗೆ ಆಲ್ಫಾ ಅಂತ ಒಂದು ಸಿನಿಮಾ, ಹೊಸ ಟೀಮು, ಅದೊಂದು ಮೊನ್ನೆ ರೆಕಾರ್ಡ್ ಮಾಡಿದೆ. ಈಗ ಮತ್ತೆ ಹೋಗ್ತಾ ಇದ್ದೀನಿ, ಅದ್ರದ್ದೇನೋ ಲಿರಿಕ್ ಕರೆಕ್ಷನ್ ಇದೆ. ನಿಮ್ಮ ಇಂಟರ್ವ್ಯೂ ಮುಗಿಸಿ ಇಮಿಡಿಯೇಟ್ ಸ್ಟುಡಿಯೋಗೆ ಹೋಗಿ ಅದೊಂದು ಕೆಲಸ ಇದೆ. ಆ್ಯಂಡ್ ಇನ್ನೊಂದು ಐದಾರು ಪ್ರಾಜೆಕ್ಟ್ ಅರ್ಜುನ್ ಸರ್ಗೆ ಒಂದಷ್ಟು, ಅರ್ಜುನ್ ಜನ್ಯಾ ಸರ್ಗೆ ರೆಕಾರ್ಡ್ ಮಾಡಿದ್ದೀನಿ ಒಂದಷ್ಟು.
ಅವ್ರ ಫಾರ್ಟಿ ಫೈವ್ ಸಿನಿಮಾ ಇತ್ತು, ಅದಕ್ಕೇನಾದರೂ ನಿಮ್ಮ
ಫಾರ್ಟಿ ಫೈವ್ ಸಿನಿಮಾಗೆ ಆ್ಯಕ್ಚುಲಿ ಸಾಂಗ್ಸ್ ಅಂತ ಇರೋದು ಒಂದೇ ಅದರಲ್ಲಿ, ಇನ್ನು ಮಿಕ್ಕಿದೆಲ್ಲ ಬ್ಯಾಕ್ಗ್ರೌಂಡ್ ಸ್ಕೋರಲ್ಲಿ ಬರೋ ಆಲಾಪ್ಸ್ ಥರ ಇದೆ. ಆಲಾಪ್ಸ್ ಎಲ್ಲ ಏನೋ ಇದೆ, ಬರೋ ವರ್ಕ್ ಮಾಡೋಣ ಅಂತ ಹೇಳ್ತಾಯಿದ್ರು, ಕೆಲಸ ನಡೀತಾ ಇದೆ. ಬಟ್ ಸಿನಿಮಾದಲ್ಲಿ ಸ್ಟಾರ್ಟಿಂಗಲ್ಲಿ ಅವರ ಆರಾಧ್ಯ ದೈವ ಓಂ ಶಕ್ತಿ ಸ್ತೋತ್ರ ಬರುತ್ತೆ, ಅದನ್ನು ಎವ್ರಿ ಟೈಮ್ ಅವ್ರ ಶೋಲಿರ್ಬೋದು ಎಲ್ಲಾದರೂ ನಾನೇ ಹಾಡೋದು. ಅದೊಂದು ಮೊನ್ನೆ ರೆಕಾರ್ಡ್ ಮಾಡಿ ಬಂದೆ. ಅದು ಬಿಟ್ಟು ಬ್ಯಾಕ್ಗ್ರೌಂಡ್ ಸ್ಕೋರ್ ಎಲ್ಲ ಒಂದಷ್ಟು ಕೆಲಸಗಳಿವೆ, that it is still pending, ಅದೋಗಿ ಮಾಡಬೇಕಿದೆ.
ಸೊ ಕೊತ್ತಲವಾಡಿಗೆ ಬಹಳಷ್ಟು ನಿರೀಕ್ಷೆ ಇದೆ. ಯಾಕಂತ ಹೇಳಿದ್ರೆ ಆ ಪ್ರೊಡಕ್ಷನ್ ಮೊದಲೇದಾಗಿ ಶುರು ಮಾಡಿರುವಂಥದ್ದು ಯಶ್ ಅವರ ತಾಯಿ. ಅದು ಯಾವುದಕ್ಕೂ ವಯಸ್ಸಿಲ್ಲ, ಲಿಮಿಟೇಷನ್ಸ್, ಏಜ್ ಬಾರ್ಡ್ರ್ ಏನೂ ಇಲ್ಲ. ಈಗ ಈಗಲೂ ಕೂಡ ನಾನು ಮಾಡ್ತೀನಿ, ನನ್ನ ಮಗ ಸಂಪಾದನೆ ಮಾತ್ರ ಅಲ್ಲ, ನನ್ನ ಸಂಪಾದನೆನೂ ನನಗೆ ಬೇಕು ಅನ್ನುವಂಥದ್ದನ್ನು ಹೇಳಿರುವಂಥದ್ದು. ಅವರ ಡ್ಯಾಶಿಂಗ್ ಡೇರಿಂಗ್ ಟಾಕ್ಸ್ ಕೂಡ ನೀವು ಕೇಳಿರ್ತೀರ. ಸೊ ನಿಮ್ಮ ಜೊತೆ ಯಾವ ರೀತಿ ಮಾತಾಡ್ತಾರೆ, ಅದೇ ರೀತಿ ಮಾತಾಡ್ತಾರಾ ಅಥವಾ ಹೇಗೆ ಅಂತ?
ಇಲ್ಲ, ಇದು ನನಗೆ ನನಗೂ ಸರ್ಪ್ರೈಸು. ನಾನು ಇನ್ಫ್ಯಾಕ್ಟ್ ರೆಕಾರ್ಡಿಂಗ್ ಹೋದಾಗ ಡೈರೆಕ್ಟ್ರು ಮತ್ತು ಮ್ಯೂಸಿಕ್ ಡೈರೆಕ್ಟ್ರು ಮಾತ್ರ ಇದ್ದರು. ನಾನು ಕೇಳಿದೆ ಪ್ರೊಡಕ್ಷನ್ ಯಾರು ಅಂತ, ಹೇಳ್ತೀವಿ ಸರ್ ಅಂದರು. ನನಗೆ ಅವ್ರನ್ನ ಮೀಟ್ ಮಾಡೋಕ್ಕಾಗಿಲ್ಲ ಇನ್ನೂ.
ಆ, ನನಗೂ ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ ಸಪ್ರೇಟಾಗಿ ರೈಟ್ಸ್ದೇನೋ ಒಂದು ಸೈನ್ ಮಾಡಿಸ್ಕೊಳಕ್ಕೆ ಬಂದಾಗ ಗೊತ್ತಾಗಿದ್ದು ಆ, ಯಶ್ ಅವ್ರ ತಾಯಿ ಪ್ರೊಡ್ಯೂಸ್ ಮಾಡಿದ್ದಾರೆ ಅಂತ. ಬಟ್ ಅಮ್ಮನ ಇಂಟರ್ವ್ಯೂ ನೋಡಿ ನಾನು ಆ್ಯಕ್ಚುಲಿ ಫ್ಯಾನ್ ಆಗ್ಬಿಟ್ಟಿದ್ದೀನಿ. ಅವ್ರನ್ನ ಮೀಟ್ ಮಾಡಬೇಕು ಪರ್ಸ್ನಲಿ. ಆ್ಯಂಡ್ ಪೃಥ್ವಿ ಅಂಬರ್ ಅವ್ರನ್ನ ಒಂದು ರಗಡ್ ರೋಲಲ್ಲಿ ಪ್ರೆಸೆಂಟ್ ಮಾಡಿದ್ದಾರೆ ಅನ್ನೋದು ಕೇಳಿ ಖುಷಿ ಆಯಿತು. ಆ್ಯಂಡ್ ಸಾಂಗ್ ಕೂಡ ಟೈಟಲ್ ಟ್ರ್ಯಾಕ್ ಸಿಕ್ಕಾಪಟ್ಟೆ ಎನರ್ಜೆಟಿಕ್ ಆಗಿದೆ. ಆ, ಪೃಥ್ವಿ ಅಂಬರ್ ಅವ್ರಿಗೆ ಆ, ನನ್ನ ಕರಿಯರಲ್ಲಿ ಫಸ್ಟ್ ಸಾಂಗ್ ನಾನು ರೆಕಾರ್ಡ್ ಮಾಡ್ತಾ ಇರೋದು. ಆ್ಯಂಡ್ ಲುಕಿಂಗ್ ಫಾರ್ವರ್ಡ್, ಸಿನಿಮಾ ಹೆಂಗೆ ಬಂದಿದೆ, ನನ್ನ ಹಾಡು ಹೇಗೆ ಕೇಳುತ್ತೆ ಅವ್ರಿಗೆ ಅಂತ ನಾನು ಕಾಯ್ತಾ ಇದ್ದೀನಿ.
ನಾವು ಎಷ್ಟು ಎಕ್ಸ್ಪೆಕ್ಟ್ ಮಾಡೋದು? ನಿಮ್ಮ ಫ್ಯಾನ್ಸ್ ಕೂಡ ಇರ್ತಾರೆ, ಅವ್ರು ಯಾವ ರೀತಿ ಈ ಸಿನಿಮಾದಲ್ಲಿ ನಿಮ್ಮ ಒಂದು ಟೈಟಲ್ ಟ್ರ್ಯಾಕ್ ಆಲ್ರೆಡಿ ಇರೋವಂಥದ್ದು, ಸೊ ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ಬೋದು ಸಿನಿಮಾನ ಅಂತ? ಯಾಕಂದರೆ ನೀವು ಒಂದಷ್ಟು ಸಿನಿಮಾಗಳಿಗೆ ಈಗಾಗಲೇ ಹಾಡಿದ್ದೀರಾ, ಸೂಪರ್ ಡೂಪರ್ ಆಗಿರುವಂಥದ್ದು. ಸೊ ಈ ಸಿನಿಮಾ ಬಗ್ಗೆ ಏನು ನಿರೀಕ್ಷೆ ಅಂತ?
ಅಂದರೆ ನಾನು ಹೀರೋ ಎಂಟ್ರಿ ಟ್ರ್ಯಾಕ್ ಅಂತ ಹೇಳಿ ಅದಕ್ಕೆ ಮುಂಚೆ ಏನಾಗಿರೋದು ಕತೆ ಚಿಕ್ಕದಾಗಿ ಕೇಳ್ಬಿಟ್ಟು ನಾನು ಆ ಫೀಲ್ ತೊಗೊಂಡು ಹಾಡಿದ್ದೀನಿ ಅಷ್ಟೇ. ಬಟ್ ಸಿಕ್ಕಾಪಟ್ಟೆ ಎನರ್ಜೆಟಿಕ್ ಆಗಿದೆ. ಆ, ಅವ್ರ ಕೆರಿಯರಲ್ಲಿ ಈ ಥರ ಎನರ್ಜಿ ಟ್ರ್ಯಾಕು ಎಲ್ಲಿ ಹೋದರೂ, ಈಗ ಪೃಥ್ವಿ ಅಂಬರ್ ಬೇರೆ ಸ್ಟೇಜ್ಗೆ ಎಲ್ಲಿ ಹೋದ್ರೂ ಅವ್ರ ಎಂಟ್ರಿಗೆ ಪ್ಲೇ ಮಾಡ್ಬೋದು ಅಂತ ಒಂದು ಹಾಡಿದು. ಈಗ ಮ, ದರ್ಶನ್ ಅವರು ಎಲ್ಲರ ಎಂಟ್ರಿ ಇದ್ದರೆ ಚಕ್ರವರ್ತಿ ಪ್ಲೇ ಮಾಡ್ತಾರೆ ನನ್ನ ಹಾಡು. ಆ, ಸುದೀಪ್ ಸರ್ ಬಂದರೆ ಆಕಾಶನ ಆಧರಿಸುವ ಪ್ಲೇ ಮಾಡ್ತಾರೆ. ಆ, ಮುರಳಿ ಅವ್ರು ಹೋದರೆ ಸಲಗ ಒಂಟಿ ಸಲಗ ಪ್ಲೇ ಮಾಡ್ತಾರೆ. ಆ ಥರ ಪೃಥ್ವಿ ಅಂಬರ್ ಅವರು ಬೇರೆ ಯಾವ್ದಾದ್ರು ಕಾರ್ಯಕ್ರಮಕ್ಕೆ ಸ್ಟೇಜ್ಗಳಿಗೆ ಹೋದರೆ ಈ ಸಿನಿಮಾನು ಹಿಟ್ ಹಿಟ್ ಆಗುತ್ತೆ. ಆ್ಯಂಡ್ ಅವ್ರಿಗೆ ಈ ಹಾಡು ಫಾರ್ ಲೈಫ್ ನಿಲ್ಲುತ್ತೆ ಅನ್ನೋಷ್ಟು ಚೆನ್ನಾಗಿದೆ ಹಾಡು.
ಸೊ ನಿಮ್ಮ ಪ್ಲ್ಯಾನ್ಸ್ ಏನಾದರೂ ಇದೆಯಾ ಮುಂದಿನ ಫ್ಯೂಚರಲ್ಲಿ ಏನಾದರೂ ಈ ಡಿಸೈರ್ ಇದೆ ನನಗೆ ಅನ್ನುವಂಥದ್ದು ಯಾವುದಾದ್ರು?
ಅಂದರೆ for now I am just going with the flow. ತುಂಬ ಜನ ಮ್ಯೂಸಿಕ್ ಮಾಡ್ತೀರಾ ಅಂತ ಕೇಳ್ತಾರೆ. I am not very comfortable doing music. ಅದು ಕೂತ್ ಮಾಡಿದ್ರೆ ಮಾಡಬಹುದು, ಬಟ್ ಒಬ್ಬ ಸಿಂಗರ್ ಆಗಿ ಫುಲ್ ಟೈಮ್ ಅದ್ರ ಮೇಲೆ ಸಾಧನೆ ಮಾಡಿಕೊಂಡು ಪ್ಲೇಬ್ಯಾಕ್ ಸಿಂಗಿಂಗಲ್ಲೇ ಇರಬೇಕು ಅಂತ ನನ್ನ ಒಂದು ಭಾವನೆ. ಆ್ಯಂಡ್ ನನ್ನದೇ ಬ್ಯಾಂಡ್ ಇದೆ, ಕಾನ್ಸರ್ಟ್ಸ್ ಮಾಡ್ತಾ ಇರ್ತೀವಿ, ಅಬ್ರಾಡ್ ಹೋಗ್ತೀವಿ, ಕಾರ್ಪೊರೇಟ್ ಶೋಸ್ ಮಾಡ್ತೀವಿ. ಸೊ ಅದರಲ್ಲಿ ಬ್ಯುಸಿ ಇದ್ದೀನಿ ಸದ್ಯಕ್ಕೆ. ಆ್ಯಂಡ್ ಇಂಡಸ್ಟ್ರೀಲಿ ಸ್ವಲ್ಪ ಕ್ರಿಕೆಟು ಇರೋದ್ರಿಂದ ಒಂದು ಲೆವೆಲ್ ಕ್ರಿಕೆಟ್ ಚೆನ್ನಾಗಿ ಆಡ್ತೀನಿ ನಾನು. ಸೊ ಅದರಲ್ಲೂ ಬ್ಯುಸಿ ಇದ್ದೀನಿ. <laughs> So going good.
so C C L Sudeep ಅವ್ರದ್ದು ಟೀಮ್, ಅದಕ್ಕೆ ನೆಕ್ಸ್ಟ್ ಟೇಕ್ ಓವರ್
ಅದೇ ಈ ಸಲ ಕಾಲ್ ಬರಬಹುದು ಅನ್ನೋ ಒಂದು ಆ್ಯಂಟಿಸಿಪೇಷನ್ ಇದೆ. ಯಾಕಂದರೆ ಬೇರೆ ಇಂಡಸ್ಟ್ರೀಲಿ ಸಿಂಗರ್ಸ್ ಎಲ್ಲ ಆಡ್ತಾ ಇದ್ದಾರೆ, ಅದೊಂದು ಡಿಸ್ಕಷನ್ ಆಗಿರಬಹುದು.
ಬಂದರೆ ಹೋಗ್ತೀರಾ?
ಆ್ಯಂಡ್ ಈ ಸಲ ಕಾಲ್ ಬರಬಹುದು ಅಂತ ಒಂದು ಖಂಡಿತ ಹೆಮ್ಮೆ ಅಲ್ವಾ ಅದು, ರಿಪ್ರೆಸೆಂಟಿಂಗ್ ಆರ್ ಫಿಲಿಮ್ ಇಂಡಸ್ಟ್ರಿ.
ಹೋಗ್ತೀರಾ ಬಂದರೆ?
ಅದೊಂಥರ ವರ್ಲ್ಡ್ ಕಪ್ಪಲ್ಲಿ ಇಂಡಿಯಾನ ರಿಪ್ರೆಸೆಂಟ್ ಮಾಡ್ದಂಗೆ. ಸೊ ಇಡೀ ಇಂಡಿಯಾ ಆಡ್ಬೇಕಾರೆ ನಮ್ಮ ಸ್ಟೇಟ್ನ ಸಿನಿಮಾ ಇಂಡಸ್ಟ್ರಿನ ರಿಪ್ರೆಸೆಂಟ್ ಮಾಡ್ತೀನಿ ಅಂದರೆ, ಫಸ್ಟ್ ಆಫ್ ಆಲ್ ಸಿನಿಮಾ ಇಂಡಸ್ಟ್ರೀಲಿ ಕೆಲಸ ಮಾಡ್ತಿರೋದೇ ಒಂದು ಖುಷಿ ನನಗೆ. ಅದ್ರ ಮೇಲೂ ನನ್ನ ಫೇವ್ರೆಟ್ ಸ್ಪೋರ್ಟ್ ಕ್ರಿಕೆಟಲ್ಲೂ ನಾನು ಇಂಡಸ್ಟ್ರಿ ರೆಪ್ರೆಸೆಂಟ್ ಮಾಡ್ಬೋದು ಅಂದರೆ icing on the cake.
So ನೀವು ಗಾಯಕರಾಗಿ ಇನ್ನೊಬ್ಬ ಗಾಯಕನ ಬಗ್ಗೆ ಕೇಳದೇ ಇದ್ದರೆ ಇವಾಗ ನನಗೆ ಅದು ಲೈಕ್ ವೇಸ್ಟ್ ಆಫ್ ಟೈಮ್ ಅನ್ಸ್ಬಿಡುತ್ತೆ. ಯಾಕಂದರೆ ಸೋನು ನಿಗಮ್ ಅವರು ಕೊಟ್ ಇಲ್ಲಿಗೆ ಬಂದಾದ್ಮೇಲೆ ಇರಬಹುದು, ಸಾಕಷ್ಟು ಹಾಡುಗಳನ್ನು ಹಾಡಿದ್ದಾರೆ, ಈಗಲೂ ಸಹ ಗುಣಗಾನ ಮಾಡ್ತೀವಿ ಅವ್ರ ಕಂಠನ. ಬಟ್ ಅವರ ಒಂದು ಹೇಳಿಕೆ ಇರ್ಬೋದು, ಆ ಶಬ್ದ ಇರಬಹುದು, ನಿಮಗೆ ಎಷ್ಟು ಸರಿ ಅನ್ನಿಸ್ತು ಅಂತ?
ನಾನು ಆ್ಯಕ್ಚುಲಿ ಫ್ಯಾನು ಅವರ ಸಿಂಗಿಂಗಿಗೆ. ಯಾರಿಲ್ಲ, ಆ, ಚಿಕ್ಕ ವಯಸ್ಸಿಂದನೇ ಕೇಳಿದ್ರು ಕನ್ನಡ ಅಲ್ಲಿ ಯಾರು ಅಂದರೆ ಎಸ್ ಪಿ ಬಿ ಸರು, ಹಿಂದಿಲಿ ಯಾರು ಅಂದರೆ ಸೋನು ನಿಗಮ್ ಅಂತ ಹೇಳೇ ಅಭ್ಯಾಸ ನಮಗೆ. ಆ್ಯಂಡ್ ಅವ್ರ ಹಾಡುಗಳನ್ನ ಕೇಳಿದಾಗ ಆ ಡೀಟೇಲಿಂಗು, ಒಬ್ಬ ಸಿಂಗರಾಗಿ ನಾವು ಹಾಡು ಕೇಳೋದು ಬೇರೆ, ನೀವು ಆಡಿಯನ್ಸಾಗಿ ಕೇಳೋದು ಬೇರೆ. ನಮಗೆ ಕೇಳಿದಾಗ ಅದು ಇನ್ನೂ ಸಿಕ್ಕಾಪಟ್ಟೆ ಫ್ಯಾನ್ಗಳಾಗ್ಬಿಡ್ತೀವಿ, ಅಷ್ಟು ಡೀಟೇಲ್ ಸಿಂಗಿಂಗು. ಸಿಂಗಿಂಗ್ ಒಂದು ಪಾರ್ಟ್ ಆದರೆ ಸ್ಟೇಜ್ ಮೇಲೆ ಫ್ಯಾನ್ಗಳನ್ನ ಹ್ಯಾಂಡಲ್ ಮಾಡೋದು ಒಂದು ಕಲೆ. ಅದನ್ನು ನಾನು ಕಲ್ತಿದ್ದೀನಿ ಅವ್ರ ಶೋಗಳನ್ನ ನೋಡಿ. ಬಟ್ ಅವರೇ ಈ ತಪ್ಪು ಮಾಡಿದ್ದು ಒಂಥರ ಮನ್ಸಿಗೆ ಬೇಜಾರಾಯಿತು. ಆಡಿ ಆಡಿಯನ್ಸು ನಾವು ಸ್ಟೇಜ್ ಮೇಲೆ ಹಾಡ್ಬೇಕಾದ್ರೆ ಅವ್ರಿಗೆ ಒಂಥರ ಅವರು ಇನ್ವಾಲ್ವ್ ಆಗಿರ್ತಾರೆ, ಒಂದೊಂದ್ಸಲಿ ಒಂದೊಂದು ಥರ ಕಿರ್ಚ್ತಾರೆ. ಅದನ್ನು ನಾವು ಹಂಬಲಾಗೆ ಹ್ಯಾಂಡಲ್ ಮಾಡಬೇಕಾಗತ್ತೆ. ಅದು ಅವ್ರಿಗೆ ನಾವು ಜೋರಾಗಿ ಹೇಳೋಕ್ಕಾಗಲ್ಲ, ಯಾಕಂದರೆ ನಾವು ಹಾಡುಗಳ ಆರ್ಟಿಸ್ಟಾಗಿ ನಾವು ಹಾಡು ಮಾಡೋದೇ ಆಡಿಯನ್ಸ್ಗೆ, ಆಡಿಯನ್ಸ್ ಕೇಳಲಿ ಅಂತ ತಾನೇ ಮಾಡ್ತೀವಿ. ಆ್ಯಂಡ್ ಅವ್ರೇನು ಮಾಡ್ತಾರೆ ಅದಕ್ಕೆ ನಾವು ಹಂಬಲಾಗೆ ರಿಕ್ ರಿಪ್ಲೈ ಮಾಡಬೇಕಾಗುತ್ತೆ. ಆ್ಯಂಡ್ ಹಂಬಲಾಗಿ ರಿಪ್ಲೈ ಕೂಡ ಮಾಡಿದರು. ಅದು ಯಾಕೆ ಈ ಪೆಹಲ್ಗಾಮ್ ಇನ್ಸಿಡೆಂಟ್ ಅಲ್ಲಿ ಬಂತು, ಅಪ್ರಸ್ತುತ ಅದು. ಅದು ಹೇಳೋ ಚ ಯಾವುದೇ ನೀಡ್ ನೆಸೆಸಿಟಿ ಇರಲಿಲ್ಲ. ಅದು ಕಂಪ್ಯಾರಿಸನು ಅಲ್ಲ, ಅವರು ಅವ್ರು ಮಾತಾಡಿದ್ದಕ್ಕೂ ಪೆಹಲ್ಗಾಮಲ್ಲಿ ಆಗಿದ್ದಕ್ಕೂ ಸಂಬಂಧನೇ ಇಲ್ಲ. ಆ ಒಂದು ಡೈಲಾಗಿಂದ ಅವ್ರಿಗೆ ತೊಂದರೆ ಆಯಿತು ಅಂತ ಅನ್ಕೋತೀನಿ ನಾನು. ಅದು ಯಾಕೆ ಮೇ ಬಿ ಬ್ಯಾಡ್ ಟೈಮ್ ಇರ್ಬೋದು, ಬಾಯಿಲ್ಲ ಮಾತು ಬರ್ಸ್ಬಿಡ್ತು ಗ್ರಹಗತಿಗಳು.
ನಿಮಗೆ ಯಾವತ್ತಾದ್ರೂ ಲೈಕ್ ಕಾನ್ಸರ್ಟ್ ಆ ಥರ ಹೋಗಿದ್ದಲ್ಲಿ ಸ್ಟೇಜ್ ಮೇಲೆ ಬಿಸಾಕೋ ಅಂಥದ್ದು ಈ ಥರ ಎಲ್ಲ ನಡ್ ನಡೆಯುತ್ತೆ. ಬಟ್ ನಿಮ್ಗೆ ಯಾವತ್ತಾದ್ರೂ ಆ ರೀತಿ ಘಟನೆ ನಡೆದಿದೆಯಾ, ಬೇಸರ ಮಾಡ್ಕೊಂಡಿರೋದು ಉಂಟಾ ಅಂತ?
ಇಲ್ಲ, ಒಂದೊಂದ್ಸಲಿ ಅಭಿಮಾನಿಗಳ ಪ್ರೀತಿ ಒಂಥರ ಔಟ್ ಆಫ್ ಕಂಟ್ರೋಲ್ ಹೋಗ್ಬಿಡುತ್ತೆ. ಅಂದರೆ ಅವ್ರಿಗೆ ಟಿ ವಿಲಿ ಟಿ ವಿಲಿ ನೋಡಿರ್ತಾರೆ, ಎದುರುಗಡೆ ನೋಡಿದ ತಕ್ಷಣ ಅವ್ರಿಗೆ ಒಂಥರ ಲವ್ ಜಾಸ್ತಿಯಾಗಿ ತುಂಬ ಸೆಲ್ಫಿಗಳಿಗೆ ಇದು ಮಾಡೋದಿರ್ಬೋದು, ಅದೆಲ್ಲ ನಡೆಯುತ್ತೆ. ಆ್ಯಂಡ್ ಒಂದೊಂದ್ಸಲಿ ಏನು ಮಾಡ್ತಾರೆ, ಈ ಹೂ ಸಿಕ್ಬಿಡುತ್ತೆ ಅವ್ರ ಕೈಗೆ. ಆ ಹೂವನ್ನ ನಮ್ಮ ಮೇಲೆ ಇದನ್ನೇ ಇದು ಮಾಡ್ತಾಯಿದ್ದೀನಿ, ಒಂದು ಪ್ರೀತಿಯಿಂದ ಕೊಡ್ತಿದ್ದೀನಿ ಅಂತ ಅನ್ಕೋತಾರೆ ಅವರು. ಬಟ್ ಒಂದೊಂದ್ಸಲಿ ಹೂ ಡೈರೆಕ್ಟ್ ಬಂದು ಮಖಕ್ಕೆ ಹೊಡೆದ್ಬಿಡುತ್ತೆ ಆಡಿಯನ್ಸಿಂದ ಎಸ್ದಾಗ. ಸೊ ಅದೆಲ್ಲ ನಾವು ನೋಡಿ ಅಲ್ಲಿ ಹತ್ತಿರ ಇರೋ ಬೌನ್ಸರ್ಸ್ಗೆ ಹೇಳಿ ಸ್ವಲ್ಪ ಕಂಟ್ರೋಲ್ ಮಾಡಿ ಅಂತ ಹೇಳಿ ಆ ಥರ ಹ್ಯಾಂಡಲ್ ಮಾಡಿದ್ದೀವಿ. ಬಟ್ ಸ್ಟೇಜ್ ಮೇಲೆ ನಾನು ಯಾವತ್ತೂ ಆಡಿಯನ್ಸ್ ಮೇಲೆ ಜೋರು ದನಿಲಿ ಮಾತಾಡಿದ್ದೇ ಇಲ್ಲ. ಆಮೇಲೆ ಆ ಥರ ಲೈವಲ್ಲಿ ಮಾತಾಡಿದ್ದು ನಾನು ಬೇರೆಯವ್ರನ್ನೂ ನೋಡಿಲ್ಲ. ಈಗ ಎಸ್ ಪಿ ಬಿ ಸರೇ ಅವ್ರು ಹಾಡ್ಬೇಕಾದ್ರೆ ಶೋಸ್ಗಳಲ್ಲಿ ಯಾರು ಓಡಾಡಿದ್ರೆ ಇಷ್ಟ ಆಗ್ತಿರ್ಲಿಲ್ಲ ಅವ್ರಿಗೆ ಶೋ ಮಧ್ಯ. ಅದನ್ನು ಪೊಲೈಟಾಗಿ ಹೇಳೋರು, ನೋಡಿ ನಿಮಗೋಸ್ಕರ ನಾನು ಅಲ್ಲಿಂದ ಎಲ್ಲ ದೂರದಿಂದ ಬಂದಿದ್ದೀನಿ, ನೆಕ್ಸ್ಟ್ ಟೂ ಅವರ್ಸು ನಿಮಗೋಸ್ಕರ ನಾನು ಎಲ್ಲ ನನ್ನ ಹಿಟ್ ಹಾಡುಗಳನ್ನ ಹಾಡಬೇಕು ಅಂತಿದ್ದೀನಿ, ಮುಂದೆ ಹೀಗೆ ಓಡಾಡಿದ್ರೆ ನನಗೆ ಡಿಸ್ಟರ್ಬ್ ಆಗುತ್ತೆ, ದಯವಿಟ್ಟು ಸೆಟ್ಲ್ ಆಗಿಬಿಡಿ, maybe I'll give you ten minutes time, ಎಲ್ಲ ಸೆಟ್ಲಾಗಿ ಆಮೇಲೆ ಶುರು ಮಾಡ್ತೀನಿ, ಆ ಥರ ಪೊಲೈಟಾಗಿ ಹೇಳೋರು. ಜೋರು ಜೋರಾಗಿ ಬೈದಿದ್ದು ಅದು ನೋಡಿಲ್ಲ ನಾನು. ಸೊ ನಮ್ಮ ಸೀನಿಯರ್ಸ್ನ ನೋಡಿದ್ರೆ ಸೆಟ್ ಸೆಟ್ ಮಾಡಿರೋ ಎಕ್ಸಾಂಪಲೇ ನಮಗೆ ದಾರಿ ಅಲ್ವಾ. S P S P B sir ಅಂತ ಲೆಜೆಂಡು ಹ್ಯಾಂಡಲ್ ಮಾಡಿದ ರೀತಿಗೂ ಈ ಕಡೆ ಸೋನು ನಿಗಮ್ ಹ್ಯಾಂಡಲ್ ಮಾಡಿದ ರೀತಿಗೂ ಅದೇನೋ ಮುಂಬೈ ಕಲ್ಚರ್ ಇರ್ಬೋದು, ಗೊತ್ತಿಲ್ಲ ನನಗೆ. <laughs> But still but I am very
ನಿಮಗೆ ಎಷ್ಟು ತಾಳ್ಮೆ
ತಾಳ್ಮೆ ನನಗೆ ಒಂಥರ ನೆಕ್ಸ್ಟ್ ಲೆವೆಲ್. ನನ್ನ ಹೆಂಡತಿ ಅದೇ ಹೇಳ್ತಾ ಇರ್ತಾಳೆ, ನಾನು ನಿನ್ನ ಮದುವೆ ಆದಮೇಲೆ ಕೋಪ ಎಲ್ಲ ನನಗೂ ಕಮ್ಮಿ ಆಗೋಯ್ತು ಅಂತ. ತಾಳ್ಮೆ ಖಂಡಿತ, ಇದು ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೊಡೆದ್ರೆ ಹೋಯ್ತು ಅಂತಾರಲ್ಲ, ಆ ಥರ ನಾನು ತೂಕವಾಗೇ ಮಾತಾಡೋದು. ಒಂದ್ಸಲಿ ಮಾತಾಡೋಕ್ಕೆ ಮುಂಚೆ ಒಂದ್ಸಲಿ ರಿಹರ್ಸ್ ಮಾಡ್ಕೋತೀನಿ ಮನಸ್ಸಲ್ಲಿ, ಇದು ಮಾತಾಡಿದ್ರೆ ಏನು ಎಫೆಕ್ಟ್ ಇದು ಅಂತ. ಬಟ್ ಹಾಗೆ ಮಾತಾಡ್ಬೇಕಾಗತ್ತೆ, especially when you are in a celebrity status. ಪ್ರತಿ ವಾಕ್ಯ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಅಂದ್ರೆ ಫ್ಯಾನ್ಸ್ ಜೊತೆ ಎಷ್ಟು ಕನೆಕ್ಟ್ ಆಗಿರ್ತಾರೆ vyasaraj ಅಂತ ಅಂದ್ರೆ, ಸಾಮಾಜಿಕ ಜಾಲತಾಣದಲ್ಲಿ ಇವಾಗ ಏನಾದ್ರು ಪೋಸ್ಟ್ ಹಾಕ್ತಾ ಇರ್ತಾರೆ, ಮೀಮ್ಸ್ ಬರ್ತಾ ಇರುತ್ತೆ, ನೀವೇನಾದ್ರೂ ಅವ್ರ ಕಾಮೆಂಟ್ಸ್ಗೆ ರಿಪ್ಲೈ ಮಾಡ್ತೀರಾ?
ಇಲ್ಲ, ಕಮೆಂಟ್ಸ್ ನಾನು ಫಸ್ಟ್ ಆಫ್ ಆಲ್ ಓದೋಕ್ಕೆ ಹೋಗಲ್ಲ. ಅದರಲ್ಲಿ ಪಾಸಿಟಿವ್ ಕಮೆಂಟು ಯಾರು ನೋಡಿ ತುಂಬ ಇಂಪಾರ್ಟೆಂಟಾಗಿ ಯಾವ್ದಾದ್ರು ಇದ್ದು ರಿಪ್ಲೈ ಮಾಡಬೇಕು ಅಂತ ಅನ್ಸಿದ್ರೆ, ಯಾರು ಹೇಳಿದ್ರೆ, ಈಗ ನನ್ನ ಮ್ಯಾನೇಜರ್ ಯಾರು ನೋಡಿ ಸರ್ ಒಂದು ಇಂಪಾರ್ಟೆಂಟ್ ಕಮೆಂಟ್ ಅದರಲ್ಲಿ ಏನಾರು that requires your reaction ಅಂತ ಅನ್ಸಿದ್ರೆ ಮಾಡ್ತೀನಿ. ಅದರ್ವೈಸ್ ನೋ, ಕಮೆಂಟ್ಸ್ ಓದೋಕ್ಕೆ ಹೋಗಲ್ಲ. ನಾನು ಪೋಸ್ಟ್ ಹಾಕ್ತೀನಿ, ಅದ್ರ ಮೇಲೆ ಜನ ಲವ್ ಕೊಟ್ ಕೊಡ್ತಾರೆ. ಆ್ಯಂಡ್ ಆ ಥರ ಕಾಂಟ್ರವರ್ಷಿಯಲ್ ಪೋಸ್ಟ್ಗಳನ್ನ ಯಾವುದು ಹಾಕೋಕ್ಕೆ ಹೋಗಲ್ಲ. ಏನು ಯಾರೋ ಬೈಯೋ ಥರ ಆ ಥರ ಏನೂ ಹಾಕೋಕ್ಕೆ ಹೋಗಲ್ಲ. ಯಾ, ಸೋಷಿಯಲ್ ಮೀಡಿಯಾ ಮೇಲೆ ತುಂಬ ಟೈಮ್ ಸ್ಪೆಂಡ್ ಮಾಡಲ್ಲ ನಾನು, ಕೆಲಸ ಮಾಡ್ತಾಯಿರ್ತೀನಿ. ಆ್ಯಂಡ್ ನೋಡಿರ್ಬೋದು ನೀವು, ರೆಗ್ಯುಲರ್ ಪೋಸ್ಟ್ಗಳಿರಲ್ಲ, ಏನಾದ್ರು ಇಂಪಾರ್ಟೆಂಟ್ ಅಪ್ಡೇಟ್ಸ್ ಇದ್ದರೆ ಮಾತ್ರ ಹಾಕ್ತೀನಿ ಅಷ್ಟೇ. ಆ್ಯಂಡ್ ಇನ್ಸ್ಟಾಗ್ರಾಮ್ಗೆಲ್ಲ ರೀಸೆಂಟಾಗಿ ನಾನು ಬಂದಿದ್ದು. ತುಂಬ ಜನ ಇನ್ಸ್ಟಾಗ್ರಾಮ್ I D ಕೊಡಿ, ಟ್ಯಾಗ್ ಮಾಡ್ತೀವಿ ಟ್ಯಾಗ್ ಮಾಡ್ತೀವಿ, ನಾನು ಇರಲೇ ಇಲ್ಲ, ರೀಸೆಂಟಾಗಿ ಬಂದಿದ್ದೀನಿ. And yeah, enjoying it so far.
So ಕೊನೆಯದಾಗಿ sir, if you don't mind, sudden ಆಗಿ ಕೇಳ್ತಾ ಇದ್ದೀನಿ, ಕೊತ್ತಲವಾಡಿದೆ ಏನಾದ್ರು ಟೈಟಲ್ ಟ್ರ್ಯಾಕ್ ಹಾಡಬಹುದಾ ಅಂತ?
ಇಲ್ಲ, ಅದು ರಿಲೀಸ್ ಮಾಡೋಕ್ಕೆ ಮುಂಚೆ ಹಾಡೋ ಹಾಡೋವಾಗಿಲ್ಲ, ಹಾಂ, ಸರ್ಪ್ರೈಸ್ ಅದು. ಸಾಂಗ್ ಚೆನ್ನಾಗಿ ಬಂದಿದೆ. ಮೇ ಬಿ ಸಾಂಗ್ ರಿಲೀಸ್ ಆದಮೇಲೆ ಒಂದು ಇಂಟರ್ವ್ಯೂ ಮಾಡೋಣ, ಅವಾಗ ಹಾಡ್ತೀನಿ. <laughs>
ಅಟ್ಲೀಸ್ಟ್ ಓಕೆ, ಇವತ್ತು ಎಸ್ ಪಿ ಬಿ ಸರ್ದು ಬರ್ಡೇ ಇದೆ, ಸೊ ಅವ್ರಿಗೋಸ್ಕರ ಯಾವುದಾದ್ರು ಒಂದು ಸಾಂಗ್, ಒಂದು ಟೂ ಲೈನ್ಸ್.
ಯಾ, ನಾ ಹೇಳ್ದಾಗೆ ಆನಂದ ಪರಮಾನಂದ ಭಾಳ ಇಷ್ಟ ನನಗೆ. ಅದನ್ನು ಎಸ್ ಪಿ ಬಿ ಸರ್ಗೆ ಡೆಡಿಕೇಟ್ ಮಾಡ್ತೀನಿ. I am sure he'll be listening to all of us singing here. Ananda Paramananda Paramananda, ತಾಯಿ ತಂದ ಪುಣ್ಯದಿಂದ ಜಗದಾನಂದ, ಗುರುವು ತಂದ ಪುಣ್ಯದಿಂದ ಜಗದಾನಂದ, ನಿಸರಿ ಸರಿಗಾ ಮಮರಿ ಸರಿ ಸರಿ ಸದನಿ ಆನಂದ ಪರಮಾನಂದ ಪರಮಾನಂದ.
ಸೂಪರ್ ಸರ್, ಕೇಳ್ತಾ ಇದ್ರೆ ಕೇಳ್ತಾನೆ ಇರಬೇಕು ಅನ್ಸುತ್ತೆ. Thank you so much ಇಷ್ಟೊತ್ತು ನಮ್ಮೊಟ್ಟಿಗೆ ಮಾತನಾಡಿದ್ದಕ್ಕೆ. ಸೊ ಇದಿಷ್ಟು ಗಾಯಕ vyasaraj ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಯುವರಾಜ್ ಜೊತೆಗೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.